ಈಗ ನಾವು ನವಿಪೇಟದಾಗ ಅಲ್ಲಿ ಬಂದು ನಿಂತ್ಕೊಂಡಿವಿ. ಯಜಮಾನ್ರಲ್ಲಿ ಕಾಣಕತ್ತಿರ್ಬೋದು ನಿಮ್ಗೆ. ಅವ್ರಿಗೆ ಏ ಈ ಕಡೆ ಬರೋ, ಎಲ್ಲಿಗಾರ ಹೋದ್ರ ಅವರು ಒಂದು ಹೊತ್ತಿಗೆ ರೊಕ್ಕನ ಹೆಚ್ಚಿಗೆ ಇಟ್ಕೊಂತಾರ ಇಲ್ಲ ಗೊತ್ತಿಲ್ಲ, ಆದ್ರೆ ಮಾವಾ ಪುಡಿ ಅಂತೂ ಬೇಕಾ ಬೇಕು ಅವ್ರಿಗೆ. ಅದು ಅಂತೂ ಸ್ಟಾಕ್ ಇಟ್ಕೊಂಡೇ ಇಟ್ಕೊಂತಾರೆ ನೋಡ್ರಿ, ಹಂಗದಾರ ಯಜಮಾನ್ರು. ಸೊ ಇದು ನವಪೇಟೆ ಬಲ್ಯಾಕ್ರಿ ಇದು. ಬಂದ್ರ ನೋಡ್ರಿ, ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ, ಹೋಗ್ಬೇಕೀಗ ನಡ್ರಿ. ಸಿದ್ದರಾಮೇಶ್ವರ ಗುಡಿಗೆ ಬಂದ್ವಿ ನೋಡ್ರಿ ಫ್ರೆಂಡ್ಸ್. ಈಗ ನಾವು ಬರೀ ಏ ಓಡಾಡ್ಬೇಡ, ಹಂಗೆ ಓಡ್ಬೇಡ, ಗಾಡಿ ಬರ್ತಾವ. ಇಲ್ಲ ನನ್ನ ಕೈ ಹಿಡಿಬಾಪಿಲ್ಲ, ನನ್ನ ಕೈ ಹಿಡಿಬಾಯಪ್ಪ. ಅವ್ರ ಪಪ್ಪನ ಕೈ ಹಿಡಿತಾ ನೋಡ್ರಿ, ಹೆಟ್ ಕೈ ಅದ ನೋಡ್ರಿ ಅವ. ಏನೋ ನಡ್ದದ. ನೋಡ್ರಿ ಎಷ್ಟು ರಶ್ ಆಗೈತೆ ನೋಡ್ರಿ ಬೆಳಗ್ಗೆ ಬೆಳಗ್ಗೆನೆ. 10 ಗಂಟೆ ಆಗಕ್ಕೆ ಬಂದೈತಿ ಟೈಮ್ ಈಗ. ಅಂದ್ರೆ ಇಷ್ಟು ರಶ್ ಅದ ನೋಡ್ರಿ. ಈಗ ಒಳಗಡೆ ಹೋಗಿ ದರ್ಶನ ಮಾಡ್ಕೊಳೋಣ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಸದ್ಯಕ್ಕೆ ನಾವು ಒಳಗಡೆ ಇಲ್ಲಿ ಯೋಗಿನಾಥ್ ಕಟ್ಟೆ ಅಂತೇಳಿ ಇಲ್ಲಿ ಜೋಡಿ ಲಿಂಗುಗಳು ಅದಾವ್ರಿ. ಇಲ್ಲಿ ನೋಡ್ತಿರ್ಬೋದು ನೀವು ಇಲ್ಲಿ. ಸೊ ಯಾರೆಲ್ಲ ಇಲ್ಲಿ ಸೊಲ್ಲಾಪುರದ ಒಳಗದಿರಿ ನೀವು ನೋಡಿರ್ಬೋದು, ಬಟ್ ದೂರದ ಊರಿನವ್ರಿದ್ರು ಕೂಡ ನೀವು ಕೂಡ ದರ್ಶನ ಮಾಡ್ಕೋರಿ. ಶಿವಯೋಗ ಮಹಾಶಿವರಾತ್ರಿ ಒಂದು ಮತ್ತು ನಿಮ್ಗೂ ಕೂಡ ಇದು ವಿಡಿಯೋ ತೋರಿಸಿದಂಗೂ ಆದಂಗೆ ಆಗುತ್ತೆ ಅಂತೇಳಿ ಮತ್ತೊಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಭಾಳ ಸಾರಿ ನಾನು ಬಂದು ವಿಡಿಯೋ ಮಾಡೀನಿ, ಬಟ್ ಇದು ಸ್ಪೆಷಲ್ ಡೇ ಎಲ್ಲ, ಹಾಗಾಗಿ ಮತ್ತೆ ವಿಡಿಯೋನು ಕೂಡ ನಾನು ತೊಗೊಂಡೆ. ಅದಾದ್ಮ್ಯಾಗ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಮತ್ತು ಇಲ್ಲಿ ನಮ್ಮ ಊರಾಗ ನಾಲತೋಟದ ಶಿವಶರಣರು ವೀರೇಶ್ ಮುತ್ಯರು ಎದುರುಗಡೆ ಸೊ ಒಂದು ದೇವಸ್ಥಾನ ಐತೆ, ಅಲ್ಲಿನೂ ಹೋಗೇಸಿ ಮತ್ತು ಅಲ್ಲಿ ಆಶೀರ್ವಾದ ಪಡ್ಕೊಂಡು ಮತ್ತು ಇಲ್ಲಿ ಸಿದ್ದೇಶ್ವರ ಗುಡಿ ಎದುರುಗಡೆ ಬರಕತ್ತೀವಿ ನೋಡ್ರಿ. ನೋಡ್ತಿರ್ಬೋದು ನೀವು ಎಷ್ಟೊಂದು ರಶ್ ಐತಂತೇಳಿ. 3ರಿಂದ 4 ಲೈನ ಕ್ಯೂ ನಿಂತಿದ್ರು ನೋಡ್ರಿ. ಇವತ್ತಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗದ್ದಲ ಇರ್ತದೆ. ಸೊ ಅದಾದ್ಮ್ಯಾಗ ನೋಡ್ರಿ ಫ್ರೆಂಡ್ಸ, ನಾವು ಇಲ್ಲಿ ಗರ್ಭಗುಡಿ ಒಳಗೆ ಬಂದಿದ್ದೀವಿ. ಆರತಿನೂ ಕೂಡ ನಡ್ದದ ನೋಡ್ರಿ. ಕರೆಕ್ಟ್ ಟೈಮಿಗೆ ಬಂದಿದ್ವಿ ನಾವು. ಸೊ ಅಲಂಕಾರ ಈ ಥರ ಮಾಡಿದ್ದಾರೆ ನೋಡ್ರಿ ದೇವರಿಗೆ. ಭಾಳ ಖುಷಿ ಆಯಿತು ನನಗಂತ್ರೂ. ಬಟ್ ನಮ್ಮ ಮಾವರು ಕೂಡ ಬಂದಿದ್ದರು, ದೊಡ್ಡ ಮಾವರು ಬಂದಿದ್ದರು. ಅದಾದ್ಮ್ಯಾಗ ನಮ್ಮ ಮೈದ್ನ ಮಲ್ಲೂನು ಕೂಡ ಇಲ್ಲಿದ್ದ. ಸೊ ಮತ್ತು ಅವರು ಭೇಟಿ ಆದರು, ಖುಷಿ ಆಯಿತು. ಹಳೆ ಮನೆ ಕಡೆ ಹೋದ್ರೂ ಕೂಡ ಯಾರಾದರೂ ನಮಗೆ ಭೇಟಿ ಆಗ್ತಿರ್ತಾರೆ ನಮ್ಮ ಫ್ಯಾಮಿಲಿಯವರು. ಅದಾದ್ಮ್ಯಾಗ ಮತ್ತು ಗುಡಿಗೆ ಬಂದಿದ್ವಿ. ಸೊ ಒಬ್ರದಿಲ್ಲ ಒಬ್ರದ್ದು ಗುಡಿ ಪೂಜಾರಿತನ ಇದ್ದೇ ಇರ್ತೈತಿ. ನಾವು ಸೊಲ್ಲಾಪುರದೊಳಗೆ ಸಿದ್ದರಾಮೇಶ್ವರ ಗುಡಿ ದೇವಸ್ಥಾನದ ಪೂಜಾರಿಗಳು ಮಂದಿ ನೋಡ್ರಿ. ನಾನು ಸಾಕಷ್ಟು ಸರಿ ಹೇಳ್ಕೊಂಡಿಲ್ಲ, ಯಾವಾಗ ಒಂದು ಎರಡು ಸರಿ ಅಷ್ಟೇ ಹೇಳ್ಕೊಂಡಿದ್ದೀನಿ. ಹಾಗಾಗಿ ಬಹಳ ಪ್ರಖ್ಯಾತಿ ಇರುವಂಥ ಒಂದು ಫ್ಯಾಮಿಲಿ ನಮ್ದಂತಲೇ ಹೇಳೋಕೆ ಇಷ್ಟಪಡ್ತೀನಿ. ಬಟ್ ಸುಮಾರು ಜನರು ಇರೋದ್ರಿಂದ ಸ್ವಲ್ಪ ಒಬ್ರಿಗೊಬ್ರು ಗೊತ್ತಾಗ್ಲಿಕ್ಕಿಲ್ಲ. ಆದ್ರೆ ನಮ್ಮ ಫ್ಯಾಮಿಲಿ ಏನೈತೆ ನೋಡ್ರಿ, ಇಡೀ ಸೊಲ್ಲಾಪುರದೊಳಗನೆ ಇವರ ಕೂನ್ ಹಿಡಿಯಂಗಿಲ್ಲ ಅನ್ನಂಗೆ ಇಲ್ಲ ನೋಡ್ರಿ. ಸೊ ನಮ್ಮ ಅಡ್ರೆಸ್ರು ಆ ಥರ ಐತಿ. ಭಾಳ ಬಂದ್ರೆ ನಮ್ಗೆ ಮಾನ್ ಪಾನ್ ಕೊಡ್ತಾರಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಿದ್ದರಾಮೇಶ್ವರ ಗುಡಿ ಪೂಜಾರಿಯವ್ರ ಅಂತೇಳ್ಕೇಸಿ ದೇವರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮ್ಯಾಗೂ ಕೂಡ ಇರಲಿ ಫ್ರೆಂಡ್ಸ. ನೀವು ಕೂಡ ನೋಡ್ರಿ, ಈ ಒಂದು ಕ್ಷಣವನ್ನು ಕಣ್ಣು ತುಂಬ್ಕೋರಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆರತಿನೂ ಕೂಡ ನಡೆದಿರ್ತೈತಿ, ಒಂಥರ ಮೈ ರೋಮಾಂಚನವಂತ ಕಿಸಿ ಅನ್ನಿಸ್ತೈತಿ ನೋಡ್ರಿ ಫ್ರೆಂಡ್ಸ ಆ ಟೈಮ್ದೊಳಗೆ. ಬಟ್ ಇದು ಇವತ್ತು ಒಂದು ವಿಶೇಷವಾದಂಥ ಪೂಜೆನೇ ಅಂತಲೇ ಹೇಳ್ಬೋದು. ಸೊ ಅಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಾನು ತೊಗೊಂಡೆ. ಬಟ್ ಭಾಳ ರಶ್ ಇತ್ತು. ಅಷ್ಟರೊಳಗನೆ ನಿಮ್ಗೆಲ್ಲರಿಗೂ ದರ್ಶನ ಮಾಡಿಸ್ಬೇಕನ್ನೋ ದೃಷ್ಟಿಯಿಂದ ಇಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಸ್ನೇಹಿತರೆ, ಸಿದ್ದೇಶ್ವರ ಗುಡಿಯಿಂದ ಈಗ ನಾವು ಅಕ್ಕಲಕೋಟೆಗೆ ಹೊರಟಿದ್ದೀವಿ ರೀ. ಆ್ಯಕ್ಚುಲಿ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೋಬೇಕಂತ ಅಂದ್ಕೊಂಡ್ವಿ, ಮತ್ತು ಲೇಟ್ ಆಗುತ್ತೆ, ಮತ್ತು ಬಿಸಿಲೊಂದು ಐತೆ ನೋಡ್ರಿ, ಮಕ್ಕಳೊಂದು ಮತ್ತು ಇದು ಬಿಸಿಲಿಗೆ ಹೈರಾಣ ಆಗುತ್ತೆ ಅಂತೇಳಿ ಮತ್ತು ಹಂಗೆ ಡೈರೆಕ್ಟ್ ಸಿದ್ದೇಶ್ವರ ಗುಡಿಯಿಂದ ಅಕ್ಕಲಕೋಟೆಗೆ ಹೊಂಟೀವಿ ರೀ. ಅಕ್ಕಲಕೋಟ ಯಾವೂರಪ್ಪ ಅಂತಂದ್ರೆ ಹೆಂಗೆ ನಮಗದು ಸಂಬಂಧ ಅಂದ್ರೆ ನಮ್ಮ ಅತ್ತೆಯವರ ತವ್ರ ಮನೆ ನೋಡ್ರಿ. ನಮ್ಮ ಯಜಮಾನ್ರಿಗೆ ಹೆಣ್ಣಮ್ಮನ ಊರು, ಹೆಣ್ಣಮ್ಮನ ಮನೆ. ಸೊ ಈಗ ಅಲ್ಲಿಗೆ ಹೊರಟಿದ್ದೀವಿ. ನಿಮ್ಗೆ ಕಾರಣ ಗೊತ್ತಾಗಿರ್ಬೋದು. ಸೊ ಹೇಳ್ತೀನಿ ನೋಡ್ರಿ, ಅರ್ಬಿ ತೊಗೊಂಡಿವಲ್ಲ ನಾವು ಆಯರಿ ಮಾಡಕ್ಕೆ, ನಮ್ಮ ನಾದ್ನಿ ಆಗ್ತಾರ ಅವರು, ಅಂದ್ರೆ ನಮ್ಮ ಯಜಮಾನ್ರಿಗೆ ಅಕ್ಕ ಆಗ್ಬೇಕಾ. ನಮ್ಮ ಅತ್ತೆಯವರ ಅಕ್ಕನ ಮಗಳ ಮಗ ಅಯೋಧ್ಯೆಗೆ ಹೋಗಿ ಬಂದಾನ್ರಿ. ಸೊ ಹಾಗಾಗಿ ಆಯರಿ ಮಾಡ್ಬೇಕು, ಅದಕ್ಕೆ ಹೊರಟಿದ್ದೀವಿ ನೋಡ್ರಿ ನಾವು ಇವತ್ತು. ಮುಂದೆ ಕುಂದ್ರಂದ್ರೆ ಒಲ್ಲೆನತ್ತಾನ್ರಿ ಅವ. ಬಸ್ಸಿಗೆ ಹೋಗ್ಬೇಕಂದ್ರೆ ನಮ್ಮ ಯಜಮಾನ್ರು ಒಲ್ಲೆ ಅತ್ತಾರ ಅವ್ರು. ಬಸ್ಸಿಗೆ ಒಲ್ಲೆ, ಗಾಡಿ ಮ್ಯಾಗ ಹೋಗಮಂತಾರ, ಬಸ್ನ್ಯಾಗ ಒಲ್ಲೆ ಅಂತಾರ ಅಡ್ಡಾಡಕ. ಬಟ್ ಗಾಡ್ಯಾಗ ಹುಡುಗರು ದೊಡ್ಡ ಹೋಗ್ಯಾವ್ರಿ, ಮೊದ್ಲಿನಂಗೆ ಇದು ಅನ್ಸಲ್ಲ. ಇಲ್ಲಿ ಮುಂದೆ ತೊಗೊಳಮ ಅಂತೇಳಿ ಬಿಟ್ಟೆ.
ನಡ್ರಿ ಹೋಗೋಣ ಈಗ. ಸೊ ಪೆಟ್ರೋಲ್ ಬಂಕ್ ಮುಂದೆನೇ ನೋಡ್ರಿ ಇಲ್ಲಿ. ಮತ್ತಂಗೆ ನಾವು ಹಾಕ್ಸ್ಕೊಂಡು ಮುಂದೆ ಇನ್ನು ಇನ್ನೇನು ಗಾಡಿ ಹತ್ಬೇಕು ಅನ್ನೋಷ್ಟೊತ್ತಿಗೆ ಮತ್ತು ಅವ್ರು ಬಂದು ಕೇಳಿದರು, ಎಷ್ಟು ವರ್ಷ ಐತಿ ಅಂತೇಳಿ ಪಿಲ್ಲುಗ. ಮತ್ತು 4.5 ವರ್ಷ ಅಂತ ನಾವು ಹೇಳಿದ್ವಿ ನೋಡ್ರಿ. ಮತ್ತು ಆಮೇಲೆ ಪೋಲಿಯೋ ಹಾಕ್ಸಿದ್ರೇನೆ ಅಂತ ಕೇಳಿದರು. ಆ್ಯಕ್ಚುಲಿ ನಾವು ಹಾಕ್ಸಿರ್ಲಿಲ್ಲ. ಸೊ ಹಾಗಾಗಿ ಮತ್ತೆ 2 ಹನಿ ಪೋಲಿಯೋ ಲಸಿಕೆನೂ ಕೂಡ ಅವರು ಹಾಕಿದರು. ಅದೊಂದು ಒಳ್ಳೇದಾಯ್ತು ನೋಡ್ರಿ ಫ್ರೆಂಡ್ಸ. ಬಟ್ ಇಲ್ಲಿ ಇರುವಂಥ ಏರಿಯಾದೊಳಗೆ ಬಂದಿರಲಿಲ್ಲ. ಸ್ಕೂಲ್ ಹತ್ರ, ಬಸ್ ಸ್ಟ್ಯಾಂಡ್ ಹತ್ರ, ಮತ್ತು ಎಲ್ಲೆಲ್ಲಿ ಇದು, ಮತ್ತು ಆಮೇಲೆ ಪಾರ್ಕ್ ಹತ್ರ ಈ ಥರ ಎಲ್ಲ ಕುಂತಿರ್ತಾರೆ. ಸೊ ಅದೊಂದು ಅವ್ರದ್ದೊಂದು ಒಳ್ಳೆ ಸರ್ವಿಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಕಡ್ಡಾಯವಾಗಿ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಮಕ್ಕಳಿಗೆ ಪೋಲಿಯೋ ಲಸಿಕೆಯನ್ನು ಹಾಕಿಸ್ರಿ. ನಮ್ಗೆ ಹಾಕ್ಸೋದು ಲೇಟ್ ಆಯಿತು. ಸೊ ನೀವು ಯಾರೆಲ್ಲ ನಿಮ್ಮ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕ್ಸಿದ್ರಿ, ಕಮೆಂಟ್ ಮಾಡಿ ನಮಗೂ ಕೂಡ ಹೇಳ್ರಿ. ಸೊ ನಾವು ಚಿಕ್ಕವರಿದ್ದಾಗೂ ಕೂಡ ನಾವು ಕೂಡ ಪೋಲಿಯೋ ಲಸಿಕೆಯನ್ನು ತಗೊಂಡಿದ್ದೀವಿ. ನಿಮಗೂ ಆ ನೆನಪು ಬಂದರೆ ಕಮೆಂಟ್ ಮಾಡಿ ಹೇಳ್ರಿ. ಬಿಸಿಲಂತ್ರ ಮಸ್ತ್ ಐತಿ ನೋಡ್ರಿ. ಒಂದು ಅರ್ಧ ರೋಡಿಗೆ ಬರೋಷ್ಟೊತ್ತಿಗೆ ನೀರಡ್ಕಾಯ್ತ. ಸೊ ಮನೆ ತುಂಬ್ಕೊಂಬಂದಿದ್ರ ವಜ್ರಿ, ಅವು ಬೆಚ್ಚಗಾಗ್ಬಿಡ್ತಾವ ನೀರನ್ನ. ಮತ್ತು ಅದಕ್ಕಂತೆ ಇಲ್ಲಿ ತೊಗೊಂಡಿವ್ರಿ ಈ ಅಜ್ಜಿ ಅಂಗಡ್ಯಾಗ. ಕೋಲ್ಡ್ ಅದಾವಿಲ್ಲ ಟೋಪನ್ ಬಿಸ್ತಾ. ನಮ್ಮೊಬ್ರು ಸಬ್ಸ್ಕ್ರೈಬರ್ ಕಾಲ್ ಮಾಡಿದ್ರು ಫ್ರೆಂಡ್ಸ, ಮಾತಾಡ್ಕೋತ ನಿಂತಿದ್ವಿ, ಖುಷಿ ಆಯಿತು. ನಮ್ಮನ್ನ ಕೂನ ಹಿಡ್ದು ಹೊರಗೆ ಹೋದ ಮಾತಾಡಿಸ್ತಾರ. ನಡ್ರಿ ಹೋಗೋಣ ಅಂತ. ಅರ್ಧ ರೋಡ್ ಆಗೈತಿ, ಇನ್ನು ಅರ್ಧ ರಸ್ತೆ ಆಗೈತ್ರಿ ಈಗ. ಇನ್ನು ಅರ್ಧ ರಸ್ತೆ ಹೋಗ್ಬೇಕಾ. ನೀ ಆತಲ್ಲ, ನಾ ಹಿಡ್ಕೊಂತೀನಿ, ಹತ್ತೀನಿ ಬಿಡು.
ಗಟ್ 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 ಪರತ್.
ಒಮ್ಮೆ ಕುಡಿಬೇಡ ನೀರು. ಹೈವೇ ಬ್ರಿಡ್ಜ್ ತೊಳಗೆ ನಿಂತೀವಿ ನೋಡ್ರಿ ಈಗ. ನೀರಡಿಕೆ ಆಗೈತಂತ ಪಿಲ್ಯಾಗ. ಮಾರ್ ನೋಡ್ರಿ ಹೆಂಗೈತಿ ನಮಗೆ. ನೀವಲ್ಲಿ ನೀರ ರುಮಾಲಾರ ಕಟ್ಕೊರ್ ತಲೆಗೆ.
ಜಾಸ್ತಿ ಜಾಸ್ತಿ ಉಣಗು.
ಯವ್ವೋ, ತುಟಿ ಕಟ್ಕೊಂಡು ತುಟಿ ಕಡ್ಕೊಂಡ ನೋಡ್ರಿ ಅವು. ರಗತ್ ರಗತ್ ನೋಡಲ್ಲಿ ತಳಗಿಂದಗ ಕಡ್ಕೋಬೇಡ ಏ ಪಿಲ್ಯ.
ಸಾಕು, ಹೆಚ್ಚು ಕುಡಿಬೇಡ.
ನೀವು ಕೂಡ ನಂಗೆ ಎಷ್ಟು ಕೊಡ್ರಿ. ಅಯ್ಯ ಬೈ.
ಬಾಟ್ಲಿ ಹೋಗೋಣ ಬೇಡ, ತುಂಬ್ಕೊಂಡು ತೊಗೊಂಡ್ರು ಮತ್ತೆ ತಗೊಂಡು.
ಕುಂಡ್ರೆ ಮೇಲೆ ಇನ್ನೂ 10 ನಿಮಿಷ.
ಬಿಸಿಲು ಅಂತ ಬಗ್ಗ ಇನ್ನ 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 ಬಿಸಿಲು ಆಡುತ್ತದೆ.
ಬಿಸ್ಲಾಗ ಬಂದು ಇಲ್ಲಿ ನೆರಳಿಗೆ ನಿಂದ್ರ ನಾನು ತಂಪು ಅನ್ಸಕತ್ತದ.
ಮತ್ತೆ ಹೇಳಿದ್ರೆ ಬಿಸಿಲು ಇದಕ್ಕೆ ಹೆಚ್ಚಾಗ್ತದೆ ಮತ್ತೆ.
ಅದಕ್ಕೆ ಬಸ್ಸಿಗೆ ಬರ್ಬೇಕನ್ನೋದು.
ಬಸ್ಸಿಗೆ ಬಂದ್ರೆ ಅಲ್ಲಿ ಭಾಳ ನಡ್ಕೋತ ಹೋಗ್ಬೇಕಾಗ್ತದೆ. ಯಾರು ಹೋಗ್ತಾರೆ ತೊಗೊಂಡು ಹೋಗೋರೇ ಸರಿ.
ಆಟೋ ಬಿ ನಡಿಬೇಕಲ್ಲ ಸ್ವಲ್ಪ, ಚೆನ್ನಾಗಿ ವಾಕಿಂಗ್ ಆಗ್ತದೆ. ಬರ್ರಿ ಹೋಗಮ್ಮ ಈಗ ಮತ್ತೆ. ಸ್ನೇಹಿತರೆ, ಈಗ ನೋಡ್ರಿ ನಾವು ಆಲ್ರೆಡಿ ಅಕ್ಕಲ್ಕೋಟಕ್ಕೆ ಬಂದು ರೀಚ್ ಆದ್ವಿ ರೀ. ಮತ್ತು ಈ ಮಹಾಶಿವರಾತ್ರಿ ಆಗಿರೋದ್ರಿಂದ ಎಲ್ಲರೂ ಕೂಡ ಉಪವಾಸ ಇರ್ತಾರೆ. ಸೊ ಹಾಗಾಗಿ ಮತ್ತು ಸ್ವೀಟ್ ಮಾರ್ಟ್ನೊಳಗೆ ಏನೂ ತೊಗೊಳೋದಕ್ಕೆ ಹೋಗಲಿಲ್ಲ ನಾವು. ಇಲ್ಲಿ 50 ರೂಪಾಯಿಗೆ ಕೆಜಿ ಅಂತಂದರು ದ್ರಾಕ್ಷಿ. ಹಾಗಾಗಿ 1 ಕೆಜಿ ತೊಗೊಂಡ್ವಿ ನಾವು. ಟೇಸ್ಟ್ ಅದಾವೇನಿಲ್ಲ ಅಂತೇಳಿ ಮೊದಲು ನೋಡಿದ್ವಿ, ಅಂದ್ರೆ ರುಚಿ ಅದಾವೇನಿಲ್ಲ ಅಂತ ನೋಡಿದ್ವಿ. ಸೊ ಹಣ್ಣಾಗಿದ್ದು, ಯೆಲ್ಲೋ ಕಲರ್ ಆಗಿದ್ವು, ಒಂದೊಂದು ಹುಳಿನೂ ಕೂಡ ಇರ್ತಾವೆ ಅದಕ್ಕಂತೇಳಿ. ಮತ್ತು ನೋಡ್ಕೇಸಿ ರುಚಿ ಅದಾವ ಅಂತೇಳಿ ಮತ್ತು 1 ಕಿಲೋ ತೊಗೊಳಕತ್ತೀವಿ ನೋಡ್ರಿ ನಾವು ಈ ಸದ್ಯಕ್ಕೆ. ಹಾಗೆ ಈ ವಿಡಿಯೋನ ಯಾರೆಲ್ಲ ನೋಡಕತ್ತೀರಿ, ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಖಂಡಿತವಾಗಲೂ ಕೂಡ ಒಂದು ಕಮೆಂಟ್ ಮಾಡ್ತೀರ ಅಂತ ಅನ್ಕೊಂಡಿನಿ. ಮೊನ್ನೆ ಒಂದು ವಿಡಿಯೋಗೆ ಎಲ್ಲರೂ ಕೂಡ ಭಾಳಷ್ಟು ಪಾಸಿಟಿವ್ ಕಮೆಂಟ್ ಕೊಟ್ಟಿರಿ ಫ್ರೆಂಡ್ಸ, ಫುಲ್ ಬೇಜಾರಾಗ್ಬಿಟ್ಟಿತ್ತು. ಸೊ ಆ ವಿಡಿಯೋದೊಳಗೆ ನಿಮ್ಮೆಲ್ಲರ ಕಮೆಂಟ್ ನೋಡಿ ನನಗಂತೂ ಭಾಳ ಖುಷಿ ಆಗಿಬಿಟ್ಟೈತಿ. ಎಲ್ಲರೂ ಕೂಡ ಒಂದು ಬೇಜಾರನ್ನು ಕಳೆಯೋದಕ್ಕೆ ಸಾಕಷ್ಟು ಸಲಹೆಗಳನ್ನ ಕೊಟ್ಟಿದ್ದೀರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ, ನಿಮ್ಮೆಲ್ಲರ ಸಲಹೆಗಳಿಗೆ thank you so much ಅಂತ ಕೇಸ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ಥರ ನಿಮ್ಮ ಬೆಂಬಲ, ಪ್ರೀತಿ, ಪ್ರೋತ್ಸಾಹ ಇರಲಿ. ಎಲ್ಲರೂ ಈ ಒಂದು ಮಹಾಶಿವರಾತ್ರಿ ಒಳಗೆ ಯಾರೆಲ್ಲ ಉಪವಾಸ ಮಾಡಿರಿ, ನಮಗೂ ಕೂಡ ಕಮೆಂಟ್ ಮಾಡಿ ಹೇಳೋದನ್ನು ಮರೆಯೋದಕ್ಕೆ ಹೋಗಬೇಡ್ರಿ. ಸ್ನೇಹ ಗಾಡಿ ಮ್ಯಾಗ ಕೂತ್ಕೊಂಡೆ ವಿಡಿಯೋ ಮಾಡಕತ್ತಿದ್ದಾಳೆ ನೋಡ್ರಿ. ಸೊ ನಿಮಗೂ ಸ್ವಲ್ಪ ಚೇಂಜಸ್ಸನ್ನು ಕೂಡ ಆಯ್ತಂತ ಅನ್ಕೊತೀನಿ. ಬರೀ ನಿಮಗೂ ಮನ್ಯಾಗಿಂದ ವಿಡಿಯೋ ನೋಡಿ ನೋಡಿ ನನ್ನ ಬೇಜಾರನ್ನು ಕೂಡ ನೋಡಿ ಒಂದು ಸ್ವಲ್ಪ ಬ್ಯಾಡ್ ಕಮೆಂಟ್ಸುಗಳು ಕೂಡ ನನಗೆ ಸಾಕಷ್ಟು ಮನಸ್ಥಿತಿಯನ್ನು ಹಾಳು ಮಾಡಿದಾವ. ಸೊ ಹಾಗಾಗಿ ಸ್ವಲ್ಪ ಆ್ಯಕ್ಟಿವ್ ಆಗಿರೋದು ಕಡಿಮೆ ಅಂತ ಕೇಸಿ ಅನಿಸಿತ್ತು ವಿಡಿಯೋದೊಳಗೆ. ಬಟ್ ಆದ್ರೂ ಜೀವನ ನಡಿಬೇಕಲ್ರಿ. ಇದು ಕಮೆಂಟ್ಗಳು ಬರ್ತಿರ್ತಾವೆ, ಹೋಗ್ತಿರ್ತಾವೆ. ಬಟ್ ಕಮೆಂಟನ್ನು <laughs> ಸೊ ಯಾರೆಲ್ಲ ಮಾಡ್ತಿರಲ್ಲ ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ, ನೀವು ಹ್ಯಾಪಿಯಾಗಿರ್ರಿ ಫ್ರೆಂಡ್ಸ, ಇನ್ನೊಬ್ರಿಗೆ ಬೇಜಾರು ಮಾಡೋದಕ್ಕೆ ಹೋಗಬೇಡ್ರಿ. ಸೊ ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ, ಮತ್ತಿಂದೇನು ಜಾಸ್ತಿ ಹೇಳಕ್ಕೆ ಏನಿಲ್ಲ. ಇಲ್ಲಿ ದ್ರಾಕ್ಷಿ ತೊಗೊಂಡ್ವಿ, ಮತ್ತು ಅದಾದಮೇಲೆ ಯಜಮಾನ್ರು ದುಡ್ಡು ಕೊಟ್ಟರು ದ್ರಾಕ್ಷಿದು. ಮತ್ತು ಮುಂದೆ ಬಾಳೆಹಣ್ಣು ತೊಗೊಂಡ್ರಾಯ್ತು ಅಂತೇಳಿ ಮತ್ತು ಹಂಗೆ ನಾನು ಮುಂದೆ ಅಂಗಡಿ ಕೇಳಕ್ಕೆ ಹೋದ್ನೆ. ಇಲ್ಲಿ ಬಾಳೆಹಣ್ಣು ಇರಲಿಲ್ಲ, ಬರೀ ದ್ರಾಕ್ಷಿ ಅಷ್ಟೇ ಇದ್ದು. ಸೊ ಹಾಗಾಗಿ ನೋಡ್ತಿರ್ಬೋದು ನೀವು, ನಾನು ಮುಂದ್ಗಡೆ ಹೋಗಿ ನಿಂತಿದ್ದೀನಿ. ಮತ್ತು ಅವರು 50 ರೂಪಾಯಿಗೆ ಡಜನ್ ಅಂತ ಕೇಸಿ ಹೇಳಕತ್ತಿದ್ರು ಫ್ರೆಂಡ್ಸ. ಸೊ ಸ್ವಲ್ಪ ಕಡಿಮೆ ಮಾಡಿಕೊಡ್ರಿ, ಏನು ಇವತ್ತು ಇಷ್ಟೊಂದು ದುಬಾರಿ ಆಗಿಬಿಟ್ಟವಲ್ಲ ಬಾಳೆಹಣ್ಣು ಅಂತ ಕೇಸಿ ಅದೇ ಅವ್ರಿಗೆ ಹೇಳಕತ್ತಿದ್ನೆ. ಮತ್ತು ಇಲ್ಲ ಸವಾ ಡಜನ್ ಅದಾವು, 50 ರೂಪಾಯಿಗೆ ಸವಾ ಡಜನ್ ತೊಗೋರಿ ಅಂತಂದ್ರು ಅವರು. ಹಾಗಾಗಿ ಸರಿ ಯಾಕಲ್ಲಕ್ಕ ಅಂತ ಕೇಸಿ ಮತ್ತೆ ಬಾಳೆಹಣ್ಣು ಕೂಡ ಅಲ್ಲೇ ನಾನು ನೋಡ್ಕೋತಾ ನಿಂತು ನೋಡ್ರಿ. ಅಂದ್ರೆ ಕಾಯಿ ಅದಾವ, ಹಣ್ಣು ಅದಾವ, ಮತ್ತು ಇವತ್ತು ತಿನ್ನಕ್ಕೆ ಬೇಕಲ್ಲ, ಒಬ್ಬೊಬ್ಬರು ಕಾಯಿನೂ ಕೂಡ ಇಟ್ಟಿರ್ತಾರೆ ಇಟ್ಟು ತಿನ್ನಕ್ಕೆ ಅಂತೇಳಿ. ಸೊ ಹಾಗಾಗಿ ಮತ್ತು ಅವು ಮೆತ್ತಗೆ ಇದ್ವ ಕೊಡ್ರಿ, ಇವತ್ತನೇ ಬೇಕಲ್ಲ ಅಂತೇಳಿ ಕೇಸಿ ಅದೇ ಹೇಳಿ ಇನ್ನು ಒಂದು ಡಜನ್ ಮ್ಯಾಗ ಒಂದು ನಾಲ್ಕೇನ ಅಷ್ಟೇ ಇದ್ದು ರೀ ಎಕ್ಸ್ಟ್ರಾ. ಸೊ ಹಾಗಾಗಿ ಮತ್ತು ಬಾಳೆಹಣ್ಣನ್ನು ಕೂಡ ನಾವು ತೊಗೊಂಡ್ವಿ. ಇನ್ನೊಂದು ಅವರು ಮರಾಠಿ ಮಾತಾಡಕತ್ರು ನನ್ನ ಜೊತೆಗೆ. ನಾನಂದ್ರೆ ಸ್ವಲ್ಪ ರೇಟ್ನ್ಯಾಗ ಹೆಚ್ಚು ಕಮ್ಮಿ ಅಂತ ಅನಿಸ್ತದ ನನಗೆ. ಹಂಗಾಗಿ ಮತ್ತು ಯಜಮಾನ್ರು ಬಂದ್ರು, ಮತ್ತು ಅವ್ರ ಜೊತೆಗೆ ಅವ್ರು ಕನ್ನಡನೇ <laughs> ಮಾತಾಡಕತ್ರು. ಸೊ ಒಂದೊಂದು ಸರಿಗ ಈ ಥರ ವ್ಯವಹಾರಗಳ್ನ ಹೊರಗಡೆ ಹೋಗಿ ಮಾಡ್ತಾಯಿದ್ವಪ್ಪ ಅಂದ್ರೆ ನಮಗೂ ಒಂಥರ ನಾಲೆಜು ಕೂಡ ಬರ್ತಿರ್ತೈತ್ರಿ. ಬಟ್ ಆ ನಾಲೆಜ್ ತೊಗೋಬೇಕಂತಂದ್ರೆ ಯಜಮಾನ್ರು ಅದಕ್ಕೆ ಅವಕಾಶ ಕೊಡಲ್ಲ. ಹಿಂಗೆ ಅವ್ರ ಜೊತೆಗಿದ್ದಾಗ ಅಷ್ಟೇ ಸ್ವಲ್ಪ ಏನಾದರೂ ವಿಚಾರ ಅದು ಮಾಡೋಕ್ಕಂತ ಅನ್ನಿಸ್ತದ. ಕೆಲವ್ರು ಗಂಡ್ಮಕ್ಳ ಸ್ವಭಾವ ಬೇರೆ ಇರ್ತೈತ್ರಿ, ಇನ್ನು ಕೆಲವೊಬ್ಬರು ಗಂಡ್ಮಕ್ಳ ಸ್ವಭಾವ ಬೇರೆ ಇರ್ತೈತಿ. ಎಲ್ಲರದು ಒಂದೇ ರೀತಿಯಾದಂಥ ವಿಚಾರ ಇರಂಗಿಲ್ಲ ನೋಡ್ರಿ. ಸೊ ಬರ್ರಿ ಇವಾಗ ಹಣ್ಣು ಅಂಕರು ತೊಗೊಂಡ್ವಿ.
ಬಂದೀವಿ ನೋಡ್ರಿ. ಅಕ್ಕಲ್ಕೋಟ್ ಅಕ್ಕಲ್ಕೋಟ್ ಅಂತಿದ್ರು ನಮ್ಮ ಹುಡುಗರು ಮೊನ್ನೆ ಸುಟ್ಟು. ಹಂಗಾಗಿ ಬಂದ್ವಿಯಪ್ಪ ಫ್ರೆಂಡ್ಸ. ನಮ್ಮ ಅತ್ತೆ ತವ್ರ ಮನೆ ನೋಡ್ರಿ ಇದು. ಓರಿ ವಿಡಿಯೋ ರೀ. ಹ್ಞೂ, ಅದು ಬೇಕೇ ರೀ. ಮತ್ತೆ ಆರಾಮಿದ್ರಿಲ್ಲ? ಹಾಂ, ಆರಾಮಿದ್ರಿ? ಅವಿ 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 ಅವಿ, ನೀವು ಆರಾಮಿದ್ರಿ?
ಆರಾಮವ್ವ, ಆರಾಮ.
ಹಾಂ, ನೋಡ್ರಿ, ಈ ವಯಸ್ಸಿನಾಗ ನಮ್ಮ ಅತ್ತೆ ತವ್ರ ಮನೆಗೆ ಬಂದಾರ. ಮಗಳನ್ನ ಕೊಟ್ಟಾರ್ರಿ ಇವಾಗ ತಮ್ಮಗ. ಹಾಂ, ಆರಾಮ್ರಿ ಕಾಕ?
ಎಲ್ಲ ನಾವು ಈಗ ಸುಟ್ಟಿ ಅದಲ್ಲ, ಆರಾಮಲ್ಲಿ ಇದ್ದಿದ್ದೆವು.
ಹಾಂ, ಬಿಸಿಲೆವ್ವ.
ನೋಡ್ದ ಇಲ್ಲ.
ಹಾಂ ಹಾಂ, ಇಲ್ಲೇ ಗಂಟು ಬಿದ್ದಿರಿ, ಹೋದ್ರೆ ಇಲ್ಲೇ ಬರ್ತದ ಮಿಡಂದು. ಹಾಂ, ಪಾಣಿ ಪೀತೋ ಪೈಲ ತೊಗೊಂಡು.
ತೊಗೊಂಡು
ಅಟ್ಟೆ ಬಿಸ್ಲಿಗೆ ಮಾರಿ ಹೆಂಗೆ ನೋಡೋದು, ಹೆಂಗದು ನೋಡ್ರಿ.
ಎಷ್ಟು ಚೆನ್ನಾಗ್ಯದಲ್ಲ ಬಾರಿ.
ಸರಿ.
ಎದ್ರ ಬಿಸ್ಲಿಗೆ ಮುಂದೆ.
ಎದ್ದು ಬಿಡು.
ಭಾಗದ ಬಚ್ಚನ್ ಗಪ್ಪಲೆ ತಕೊಂಡಿದ್ದಿ ಖರಿ.
ಗಾಳಿಗೆ ಹಾರಾಡ್ಯಾವ್ರು ಇನ್ನೇಗ, ಗಾಳಿಗೆ ಹಾರಾಡ್ಯಾವ.
ಹೌದು. ಬಚ್ಚನ್ ಗಾಡಿಗೆ ಹಾರ್ಯಾವ ಬಿಸಿಲಾಗ.
ಹೇರ್ ಸ್ಟೈಲ.
ಗಾಡಿ ಮ್ಯಾಗ ಬಂದ್ರಿ?
ಹಾಂ, ಬಸ್ಸಿಗೆ ಒಲ್ಲೆ ಅಂದ್ರಿ ಅವ್ರು. ಯಾರು ನಡಿಬೇಕು ಅಲ್ಲಿಂದ ಬಸ್ ಸ್ಟ್ಯಾಂಡ್ನಿಂದ ಹೋಗೋ ಕಡೆ ಅಂತ.
ಗಾಡಿ ಮ್ಯಾಗ ಸಾಲಲ್ಲ ಒಂದು.
ನಾ ಅಂದ ಅವ್ರಿಗೆ ಹೈರಾಣ ಆಗ್ತದ ಅಂತೇಳಿ.
ಬ್ಯಾಡ.
ಇವ ಒಂದ್ ಚಂದ ಕುಂದ್ರಲ್ಲಲ್ರಿ.
ಮಾವೇ ಅಂದ, ನಾ ಮೂರ್ ನಾಲ್ಕು ಮಂದಿ ಜಾಗ ಸಾಲಲ್ಲ ಗಾಡಿ ಮ್ಯಾಗ.
ತೊಗೊಂಡು ಸ್ವಲ್ಪ ತೊಗೊಂಡು ಪಾಣಿ ತುಜಾ.
ಮತ್ತಕ್ಕೋ.
ಹಾಂ.
ಈ VIP ಮನುಷ್ಯರು ನಡೆಯಲ್ಲ, ಮತ್ತೆ ಏನ್ ಮಾಡ್ತೀರಿ?
ಅದೊಂದು ಹೈರಾಣ ಅದ ಯವ್ವ.
ಯಾರ್ ನಡೆಯರು, ಯಾರ್ ಕುಂದ್ರೋರ್ ಬಸ್ನ್ಯಾಗ?
ಯಾರು ನಡೆಯೋರು ನಂಗೆ ಆತದ. 30 ವರ್ಷ ರೀ. ಹಾಂ, ವರ್ಷ 30 ಮೂಗದೇವ ಚುಚ್ಚುಕಡ್ಡಿ.
ಮೂಗ
ಪಾಡುವಾಗ. ಪಾಡುವಕ.
ಮೂಗ್ ಚುಚ್ಕೊಂಡೆ ವರ್ಷ ಮ್ಯಾಗ ಆಗ್ಯದ್ರಿ.
ಹಾಂ.
ಸರಂದು ಕುರ್ಚಿನಾಗೆ ಚುಚ್ಚ ಅವ.
ನೋಡಿಲ್ಲ.
ಮನ್ ಮದ್ವೆಗಿತ್ತು ಮೂಗ್ ಬಟ್ಟ.
ಹಾಂ.
ಹಾ. ನೀರ್ ಬಂದಿಲ್ರಿ?
ಹಾಂ.
ನೀರ್ ಬಂದಿಲ್ಲ.
ನೀರ 8 ದಿನಕ್ಕೊಮ್ಮೆ ಬರ್ತಾವೆ ನೀರು.
ಅದೇ ಎಲ್ಲ ಒಟ್ಟು ಬಳಸಿಟ್ರಿ ಗುಡಿಯಾಗ.
ಅವೆ ನಾವು ಮುಂಜಾನೆ ತೊಳೆದು ಚೆಲ್ಲೇನ ದೊಡ್ಡ ಬಂದು ಇದಾಗಿ ಬಿಡ್ತಾನೆ ನಾವು ಮ್ಯಾಗಿನ ಮ್ಯಾಗಿನ ತಗೋ.
ಚಾನ್ ಹೋಟೆಲ್ ಎದ್ರ ಬಿಸ್ಲಿಗ ಚರ್ರ ಅಂತ ಮಾರಿ.
ಮತ್ತು 20 ಮುಂಜಾನೆ ಮುಂಜಾನೆ ತೆಗೆದಿಟ್ಟ ನಾವು.
ಥಂಡ ನೀರ್ ಮಾರಿ ಮ್ಯಾಗ ಹಾಕೋಬೇಕು ಅನ್ಸುಕತ್ತು. ಹಾ. ಬರ್ರಿ ಹೋಗೋಣ ಅಂತ ಸದ್ಯಕ್ಕೆ.